ಎಲ್ಲರಿಗೂ ನಮಸ್ಕಾರ. ಚೀನಾದ ಹೆಸರನ್ನ ಕೇಳಿದ್ರೂ ಕೂಡ ಏನು ಉರಿದು ಬೀಳುವಂಥ ಅಮೆರಿಕನೂ ಕೂಡ ಈಗ ತನ್ನ ಒಂದು ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಾಗಿರತಕ್ಕಂಥ ನಾಸಾದಲ್ಲಿ ಚೀನಾದ ಪ್ರಜೆಗಳು ಏನು ಕಾರ್ಯನಿರ್ವಹಿಸದಂತೆ ನಿಷೇಧವನ್ನು ಕೂಡ ಮಾಡಲಾಗಿರುವಂಥದ್ದು. ಆದರೆ ಇಲ್ಲಿ ಅಮೆರಿಕದ ವೀಸಾವನ್ನು ಹೊಂದಿದ್ರೂ ಕೂಡ ಚೀನಾದ ಪ್ರಜೆಗಳಿಗೆ ಸಂಸ್ಥೆಯ ಕಂಪ್ಯೂಟರ್ ಹಾಗೂ ಆನ್ಲೈನ್ ಮೀಟಿಂಗ್ನ ನಾಸಾ ದಿಢೀರನೆ ಚೀನಾ ಪ್ರಜೆಗಳಿಗೆ ನಿರ್ಬಂಧವನ್ನು ಕೂಡ ವಿಧಿಸಿತ್ತು. ಹಾಗಾಗಿ ಇದರ ಹಿಂದಿರುವಂಥ ಅಸಲಿಯ ಕಾರಣ ಏನೆಂಬುವಂಥದ್ದನ್ನು ನಾನು ಈ ಒಂದು ಮಾಹಿತಿಯಲ್ಲಿ ಸ್ಪಷ್ಟಪಡಿಸ್ತೇನೆ. ಆದರೆ ನಾಸಾದಲ್ಲಿನೂ ಕೂಡ ಚೀನಿಯರು BAN. ಏಕೆಂದರೆ 2005ರ ಸೆಪ್ಟೆಂಬರ್ 5ರಿಂದ ಚೀನಿಯರ ಆ ಒಂದು ಸಂಪರ್ಕವನ್ನು ಸ್ಥಗಿತಗೊಂಡಿರುವಂಥದ್ದು. ಅಮೆರಿಕ ಮತ್ತು ಚೀನಾದ ನಡುವಿನ ಉದ್ವಿಗ್ನದ ಆ ಒಂದು ಪರಿಸ್ಥಿತಿ ನಿರ್ಮಾಣದ ಒಂದು ಹಿನ್ನೆಲೆಯಲ್ಲಿ ನಾಸಾ 2025ರ ಸೆಪ್ಟೆಂಬರ್ 5ರಿಂದ ಚೀನಾ ಪ್ರಜೆಗಳಿಗೆ ತನ್ನದೇ ಆಗಿರತಕ್ಕಂಥ ಒಂದು ಎಲ್ಲ ಸಂಪರ್ಕಗಳನ್ನು ಕೂಡ ಸ್ಥಗಿತಗೊಳಿಸಲಾಗಿರುವಂಥದ್ದು. ಏನಂದರೆ ಆನ್ಲೈನ್ ಆಫ್ಲೈನ್ ಮೀಟಿಂಗ್ನಿಂದ BAN ಮಾಡಿದ್ದಾರೆ ಎಂದು ತಮ್ಮ ಒಂದು ಅಳಲನ್ನು ಕೂಡ ತೋಡಿಕೊಂಡಿದ್ದರು. ಇದಕ್ಕೆ ನಾಸಾ ಸಂಸ್ಥೆ ಒಂದು ರೀತಿ ಸ್ಪಷ್ಟನೆಯನ್ನು ನೀಡೋದ್ರ ಮುಖಾಂತರ ತಾವು ಚೀನಿಯರನ್ನ ತಮ್ಮ ಒಂದು ಯೋಜನೆಗಳಲ್ಲಿ ಕೆಲಸ ಮಾಡದಂತೆ ನಿಷೇಧವನ್ನು ಕೂಡ ಮಾಡಿದ್ದೇವೆ ಅಂತ ಹೇಳಿ ಒಂದು ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಯಾಕಂದರೆ ಆ ಒಂದು ಕಾಯ್ದೆಯ ಉದ್ದೇಶ ಏನು ಅಂದರೆ, ಮೊಟ್ಟ ಮೊದಲನೇದಾಗಿ ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, ಸಂಸ್ಥೆಗಳ ಮಾಹಿತಿಯ ಬೇಹುಗಾರಿಕೆ ಆಗಿರಬಹುದು, ತಂತ್ರಜ್ಞಾನಗಳ ವರ್ಗಾವಣೆಯ ಭೀತಿ ಆಗಿರಬಹುದು. ಬಾಹ್ಯಾಕಾಶದಲ್ಲಿ ಅಮೆರಿಕಕ್ಕೆ ಚೀನಾ ಒಡ್ಡುತ್ತಿರುವಂಥ ಭಾರೀ ಪ್ರಮಾಣದ ಒಂದು ರೀತಿಯ ಸಂಶೋಧನಾ ಪೈಪೋಟಿನ ಕೂಡ ಇರುವಂಥದ್ದು. ಆದರೆ ಏನಿದು ವೂಲ್ಫ್ ತಿದ್ದುಪಡಿ ಕಾಯ್ದೆ 2011? ಆದರೆ ಈ ಒಂದು ಮಾಹಿತಿಯಲ್ಲಿ ನೋಡುವುದಾದರೆ 2011ರಲ್ಲಿ ಅಮೆರಿಕದ ಸರ್ಕಾರ ನಾಸಾ ಅಥವಾ ಶ್ವೇತಭವನವು ಯಾವುದೇ ರೀತಿಯ ಬಾಹ್ಯಾಕಾಶ ಸಂಶೋಧನೆ ಹಾಗೆಯೇ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಚೀನಾ ಅಥವಾ ಚೀನಾದ ಮಾಲೀಕತ್ವ ಕಂಪನಿಗಳ ಜೊತೆಗೆ ದ್ವಿಪಕ್ಷೀಯ ಸಹಕಾರವನ್ನು ನಿಷೇಧಿಸಿಕೊಂಡು ಈ ಒಂದು ಕಾಯ್ದೆಯನ್ನು ಜಾರಿಗೆ ತರಲಾಗಿರುವಂಥದ್ದು. ಆದರೆ ಈ ಹಿಂದೆ ಚೀನಾದ ವಿಜ್ಞಾನಿಗಳು ಬೇಹುಗಾರಿಕೆಯನ್ನು ನಡೆಸಿರುವಂಥದ್ದನ್ನು ಇಲ್ಲಿ ದೃಢವಾಗಿರುವಂಥದ್ದು. ಆದರೆ ನಾಸಾ ತಂತ್ರಜ್ಞಾನದ ಮಾಹಿತಿಯ ಆಧಾರವಾಗಿ ಚೀನಾ ದೇಶ ತಾನು ಮೊದಲ ಚಂದ್ರಗ್ರಹಕ್ಕೆ ತಲುಪಿಸಬೇಕೆಂದು ಒಂದು ರೀತಿ ಪ್ರಯತ್ನವನ್ನು ಕೂಡ ನಡೆಸಿರಬಹುದು ಎಂಬುವಂಥದ್ದನ್ನು ನಾಸಾದ ಕಾರ್ಯದರ್ಶಿಯ ವಾದವನ್ನು ಕೂಡ ನಡೀತಿರುವಂಥದ್ದು. ಆದರೆ ಇಲ್ಲಿ ಅಂತರಿಕ್ಷ ಪೈಪೋಟಿ ಆ ಒಂದು ಭದ್ರತೆಯ ಕಾರಣ ಎಂದು ಇಲ್ಲಿ ಸ್ಪಷ್ಟವಾಗಿರತಕ್ಕಂಥದ್ದು. ಏನಂದ್ರೆ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಚೀನಾ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಏನು ಉಪಯೋಗಿಸಿಕೊಂಡು ದಾಪುಗಾಲು ಇಡುತ್ತಿರುವಂಥದ್ದು. ಹಾಗಾಗಿ ನಾಸಾದ ಯೋಜನೆಗಳ ಆಂತರಿಕ ಮಾಹಿತಿಯಾಗಿರಬಹುದು, ಹಾಗೆಯೇ ಸೈಬರ್ ಸೆಕ್ಯೂರಿಟಿಯ ಒಂದು ದೃಷ್ಟಿಯಿಂದ ಚೀನಾದ ವಿಜ್ಞಾನಿಗಳನ್ನ ನಿಷೇಧಿಸಲಾಗಿರುವಂಥದ್ದು. ಆದರೆ ಈ ಹಿಂದೆ ಚೀನಾದ ವಿಜ್ಞಾನಿಗಳು ಆದರೆ ನಾಸಾ ಸಂಸ್ಥೆಯಲ್ಲಿ ಬೇಹುಗಾರಿಕೆಯನ್ನು ಮಾಡಿರುವಂಥದ್ದನ್ನು ಹಲವಾರು ರೀತಿಯ ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿ ಈ ಒಂದು ಕಾರಣದಿಂದ ಚೀನಿಯರನ್ನ ನಿಷೇಧ ಮಾಡಲಾಗಿದೆ ಎಂದು ಆ ಒಂದು ನಾಸಾ ಸ್ಪಷ್ಟತೆಯನ್ನು ಕೂಡ ನೀಡಿದೆ. ಆದರೆ ಇಂಥ ಈ ಒಂದು ಸಂಬಂಧವನ್ನ ಅಮೆರಿಕ ಈ ಹಿಂದೆ ಉಲ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ಕೂಡ ತಂದಿತ್ತು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.